Hello, hi friends, welcome back to our channel. ನಾನು ವೀಣಾರಿ. ಎಲ್ಲರೂ ಹೆಂಗದೀರಿ? ಆರಾಮದೀರೇನ್ರಿ? ನಾನು ಕೂಡ ಆರಾಮಿದ್ದೀನಿ ರೀ. ಬರ್ರಿ, ಇವತ್ತಿನ ಬ್ಲಾಗ್ ನೋಡ್ಕೊಂಬರೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ ಫಸ್ಟ್ ಟೈಮ್ ನೋಡತ್ತೀರಿ, ಪ್ಲೀಸ್ ನನ್ನ ಚಾನಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ವಿಡಿಯೋಕ್ಕೆ ಒಂದು ಲೈಕ್, ಕಮೆಂಟ್ ಮಾಡೋದನ್ನು ಮರಿಬ್ಯಾಡ್ರಿ. ನೀವು ಲೈಕ್ ಕಮೆಂಟು ಮಾಡೋದ್ರಿಂದ ನನಗೆ ವಿಡಿಯೋ ಮಾಡೋಕೆ ಮತ್ತಷ್ಟು ಮೋಟಿವೇಶನ್ ಸಿಕ್ಕಾಗತ್ತೆ ರೀ. ಪ್ಲೀಸ್ ಎಲ್ಲರೂ ನನ್ನ ಚಾನಲ ಸಬ್ಸ್ಕ್ರೈಬ್ ಮಾಡಿಕೊಂಡು, ಹೊಸ್ದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿರಿ. ಹಂಗೆ ಅದ್ರ ಮಗ್ಲಿರುವ ಬೆಲ್ ಬಟನ್ ಆನ್ ಮಾಡಿಕೊಡ್ರಿ. ಆ ಬೆಲ್ ಬಟನ್ ಆನ್ ಮಾಡ್ಕೊಳ್ಳೋದ್ರಿಂದ ನಾ ಹಾಕೋ ವಿಡಿಯೋ ನೋಟಿಫಿಕೇಷನ್ ನಿಮ್ಗೆ ತಪ್ಪದ ಬರ್ತೈತ್ರಿ. ನೀವು ಕೂಡ ನನ್ನ ವಿಡಿಯೋನ ಫಸ್ಟ್ಗೆನ ನೋಡ್ಬೋದು ರೀ. ಬರ್ರಿ, ನೋಡ್ಕೊಂಬರೋಣ ಏನೇನು ನಡಿತೈತಿ ಅಂತೇಳಿ. ಈಗ ನೋಡಿರಿ, ನಾನು ಧೂಳ ಹೊಡ್ಕೊಳತ್ತೀನಿ ರೀ. ನಮ್ಮದು ಮನೆ ಹೊರ್ಬಿಸಿ ಇರೋದ್ರಿಂದ ಧೂಳ ಭಾಳ ಬರ್ತೈತ್ರಿ. ಭಾಳ ದಿವ್ಸರ ಆಗಿಲ್ಲ ರೀ, ಒಂದು 8 ತಿಂಗಳಾಯಿತು ಅಷ್ಟೇ. ಹಾಲು ಎಷ್ಟು ಧೂಳೆಲ್ಲ ತುಂಬ್ಕೊಂಡೈತೆ ನೋಡಿರಿ. ಯಾಕಂದ್ರೆ ಸಪ್ರೇಟಾಗಿ ಒಂದೇ ಮನೆ ಐತ್ರಿ, ಯಾವ ಮಗ್ಲ ಮನೆ ಇಲ್ಲ, ಏನೂ ಇಲ್ಲ. ಹಿಂಗೆ ಗಾಳಿಗೆ ಧೂಳೆಲ್ಲ ಒಳಗೆ ಬರುತ್ತೆ ರೀ. ಹಂಗಾಗಿ ಧೂಳ ಭಾಳ ಆಗೈತ್ರಿ. ಅಕ್ಕ ನಾನು ಈಗ ಒಂದು ಸಲ ಇದನ್ನು ಎಲ್ಲ ನೀಟಾಗಿ ಕಸ್ಬರ್ಲೆ ದಬ್ಕೊಂಡು, ಆಮೇಲೆ ಎಲ್ಲೆಲ್ಲಿ ಜಿಡ್ಡು ಹಿಡ್ದೈತೆ ನೋಡಿರಿ, ಅಲ್ಲಿ ಬಟ್ಟೆಗೆ ಹಾಕೋ ಸೋಪ್ಲೆ ತೊಳ್ಕೊಂಬಿಟ್ರೆ, ಸಾಬೂನು ಪುಡಿ ರೀ, ಸಾಬೂನಲ್ಲ, ಸಾಬೂನು ಪುಡಿ ಒಂದು ಬಕೆಟ್ನ್ಯಾಗ ಹಾಕ್ಕೊಂಡು ತೊಳ್ಕೊಂಬಿಟ್ರೆ ಎಣ್ಣೆ ಜಿಡ್ಡೆಲ್ಲ ಹೋಗುತ್ತೆ ರೀ ಅಲ್ಲಿ ಮ್ಯಾಲೆ ಕಿಡ್ಕ್ಯಂದು ಅದು. ಅದಕ್ಕೆ ಒಂದು ಸಲ ನೀಟಾಗಿ ನಾನು ಸ್ವಚ್ಛಗೆ ದಬ್ಕೊಂಬಿಡ್ತೀನಿ ರೀ. ಆಮೇಲೆ ತೊಳ್ಕೊತ ಕುಂತ್ರಾತು ಅಂತೇಳ್ರಿ. ಒಂದು ಸಲ ನೀಟಾಗಿ ಅಷ್ಟು ಎಲ್ಲೆಲ್ಲಿ ಧೂಳೈತೆ ಎಲ್ಲ ಒಂದು ಸಾಮಾನೂ ಒಳಗಿಟ್ಟಿಲ್ಲ ರೀ, ಎಲ್ಲ ಕಿತ್ತಿ ಹಾಲ್ಯಾಗ ಇಟ್ಕೊಂಡೇನಿ ರೀ ಸಾಮಾನು. ಯಾಕೆ ಇಲ್ಲೇ ಇಟ್ಕೊಂಬಿಟ್ರೆ ಅದ್ರ ಧೂಳು ಮತ್ತು ಅವ್ಕುರ್ ಮ್ಯಾಗ ಬೀಳುತ್ತಲ್ಲ ಅನ್ನೋಕೆ ಎಲ್ಲ ಕಿತ್ತಿ ಹಾಲ್ಯಾಗ ಇಟ್ಕೋತೇನೆ ರೀ. ಬಡ ಬಡ ಇದನ್ನೆಲ್ಲ ಕ್ಲೀನ್ ಮಾಡ್ಕೊಂಡು ಸಾಮಾನು ಇಲ್ಲಿಗೆ ಶಿಫ್ಟ್ ಮಾಡ್ಬೇಕು ರೀ ಈಗ. ಬರ್ರಿ, ನೋಡ್ಕೊಂಬರೋಣ. ಮನೆ ಸ್ವಚ್ಛ ಮಾಡೋದು ಒಂದು ಸಮಸ್ಯೆನ ರೀ. ಒಬ್ಬಾಕಿನ ಆಕ್ಕೀನಿ ಸ್ವಚ್ಛ ಮಾಡಾಕ. ಹುಡುಗರೆಲ್ಲ ಸ್ಕೂಲ್ಗೆ ಹೋಗ್ಬಿಡ್ತಾರೆ, ಇರೋದೇ ಇಲ್ಲ. ಏನು ಮಾಡಿದ್ರು ಒಬ್ಬಾಕೆ ಮಾಡ್ಕೋಬೇಕು. ಅವ್ರು ಸ್ಕೂಲ್ಗೆ ಹೋಗಿಂದ ಅವ್ರದ್ದೆಲ್ಲ ಬಾಕ್ಸ್ ಎಲ್ಲ ಮಾಡಿ ಕಟ್ಟಿ ಕಳ್ಸಿರ್ತೇನೆ ರೀ. ನಾಳೆ ಇನ್ನೂ ಸ್ವಲ್ಪ ಉಳ್ದಿದ್ದು ನನ್ನ ಮಗ ಮಧ್ಯಾಹ್ನ ಮೇಲೆ ಹೋಗ್ತಾನೆ ರೀ ಸ್ಕೂಲಿಗೆ. ಅವ ಇಟ್ಟು ಹೆಲ್ಪ್ ಮಾಡ್ತಾನೆ ರೀ ದೊಡ್ಡವ. ಮಧ್ಯಾಹ್ನ ಮೇಲೆ 10th ಅರ್ವು ಫೇಲ್ ಆದವು, ಎಕ್ಸಾಮ್ ಅದಾವಂತ್ರಿ ಈಗ. ಹಂಗಾಗಿ ಅವ ಲೇಟಾಗಿ ಹೊಕ್ಕಾನ. ಹೋಗೋಷ್ಟ್ರೊಳಗೆ ಮ್ಯಾಲಿವೆಲ್ಲ ನನಗೆ ದಬ್ಕೊಳಕ್ಕೆ ಆಗಂಗಿಲ್ಲ ರೀ. ಅಡ್ಗೆ ಮನೆದಾರ ಗ್ಯಾಸ್ ಕಟ್ಟಿ ಇರುತ್ತೆ ರೀ, ಹತ್ತಿ ದಬ್ಕೋತೀನಿ. ಹೊರಗೆ ದಬ್ಕೊಳಕ್ಕೆ ಆಗಂಗಿಲ್ಲ ರೀ. ಹೈಟ್ ಭಾಳ ಆಕ್ಕವ. ಹಂಗಾಗಿ ಅವು ಇರಕಲೆ ನಾನು ಸ್ವಚ್ಛ ಮಾಡ್ಕೊಂಬಿಡ್ತೀನಿ ರೀ.
ಎಷ್ಟರ ಸ್ವಚ್ಛ ಮಾಡಿರಿ ಮನಿನ ಮತ್ತೆ ಹೊಲಸು ಆಗೇ ಬಿಡ್ತೈತ್ರಿ. ನಾವು ಎಷ್ಟು ಮೇಂಟೈನ್ ಮಾಡಿದ್ರೂ ಧೂಳು ಎಲ್ಲಿಂದ ಬರ್ತನ್ನೋದು ಗೊತ್ತಾಗಂಗಿಲ್ಲ ರೀ. ಆ ಪರಿ ಧೂಳು ಬರ್ತೈತಿ, ಏನೂ ಮಾಡೋಕ್ಕಾಗಲ್ಲ ರೀ ಅನಿವಾರ್ಯ. ಅದ್ರಾಗ ಹೊರಬೀಸ್ ಮನೆ ಇರೋದ್ರಿಂದ ಸ್ವಲ್ಪ ಧೂಳು ಜಾಸ್ತಿನೇ ಬರುತ್ತೆ ರೀ. ಮತ್ತು ಶ್ರಾವಣಕ್ಕೆ ಪೂಜೆ ಮಾಡ್ತೀವಲ್ಲ ರೀ, ಹಿಂಗಾಗಿ ಮನೆ ನೀಟಾಗಿ ಮಾಡ್ಕೊಳ್ಬೇಕು ರೀ. ಮತ್ತು ಆತ್ರಿ ಇನ್ನೊಂದು 2, 3, 4 ತಿಂಗಳಾರ ಮತ್ತೆ ದೀಪಾವಳಿ ಸ್ವಚ್ಛ ಮಾಡೋದು. ಬರೀ ಇದೇ ಕೆಲಸ ನೋಡಿರಿ, ಎಷ್ಟು ಸ್ವಚ್ಛ ಮಾಡಿದ್ರೆ ಆ ಪರಿ ಧೂಳು ಇರ್ತಾವೆ ರೀ. ನೋಡ್ರಿ ನನ್ನ ಮಕ್ಳು ಇಲ್ಲೇ ತಂದು ಚೂಡ ಮಾಡ್ಕೊಂಡಾರಿ. ಅಲ್ಲಿ ತಂದು ನನಗೆ ಅಲ್ಲೇ ಪುಟ್ಟ್ಯಾಗ ಕೊಟ್ಟಾರೆ ತಿನ್ನು ಅಂತೇಳಿ. ಒಲ್ಲೆ ಅಂದ್ರೆ ಕೇಳಿಲ್ಲ, ತಿನ್ನು ತಿನ್ನು ಅನ್ನತ್ತಿದ್ರು. ನಾನು ಅಲ್ಲೇ ಪುಟ್ಟ್ಯಾಗನ ಸ್ವಲ್ಪ ಉಳ್ದಿದ್ದು ರೀ, ಆಕ ಅಲ್ಲೇ ಕುತ್ಕೊಂಡು ತಿಂದು ನೋಡ್ರಿ. ಮತ್ತೊಂದು ಎಲ್ಲಿ ಮುಸ್ರಿ ಯಾಕೆ ಎಲ್ಲ ಸಾಮಾನು ಕಟ್ಟಿ ಇಟ್ಬಿಟ್ಟಿದ್ದೀನಿ ರೀ. ಹಾಕ್ಕೊಳಕ್ಕೆ ಪ್ಲೇಟ್ ಸತೆ ಇದ್ದಿಲ್ಲ, ಹಂಗಾಗಿ ಅದ್ರಾಗನ ತಿಂದು ನೋಡ್ರಿ ನಾನು. ಧೂಳ ದಬ್ಕೊಂಬಿಟ್ರೆ ಒರ್ಸೋದೇನು ಭಾಳ ತಾಗಲ್ಲ ರೀ, ಧೂಳ ದಬ್ಬುದ ತಡ ರೀ. ಇನ್ನೆಲ್ಲ ತೊಳ್ಕೊಂಡು ಇಷ್ಟಕ್ಕೊಂದು ಅವೆಲ್ಲವೂ ತೆಗ್ದಿಟ್ಟೀನಿ ರೀ ಬಾಂಡೆ ಸಾಮಾನು ತೊಳ್ಯಾಕ. ಅವಷ್ಟು ತೊಳ್ದು ಹಾಕ್ಬೇಕು ರೀ. ಇವತ್ತು ಚಂತನ ಪುರ್ಸತ್ತು ಇರಲ್ಲ ನೋಡ್ರಿ ಕೆಲಸ. ಇಷ್ಟು ಮಾಡ್ತೀನಿ ಅಂದ್ರೆ ಒಂದು 2 ದಿವಸ ಹಿಡ್ದ ಬಿಡುತ್ತೆ ರೀ. ಯಾಕಂದ್ರೆ ತೊಳೆಯೋದು ಜಿಡಿ ಹೊಡ್ಕೊಳ್ಳೋದೇನು ಭಾಳ ತಾಗಲ್ಲ ರೀ. ಏನು ಸಾಮಾನು ಎಲ್ಲ ತಿಕ್ಕಿ ಜೋಡಿಸ್ಬೇಕಲ್ಲ ರೀ, ಅದ ಕೈ ಭಾಳ ಹಿಡಿತೈತೆ ರೀ. ನಾನು ಒಬ್ಬೇಕಿನ ಹಾಕೀನಿ, ಏನೂ ಮಾಡೋಕ್ಕಾಗಲ್ಲ ರೀ. ತಿಕ್ಕೋದು ತೊಳೆಯೋದು ಒಬ್ಬಾಕೆ ಬೇಸ್ರ ಆಗ್ಬಿಡ್ತೈತಿ. ಇನ್ನೇನು ಮಾಡೋದು ಮತ್ತೇನು ಬಿಡುಗಡೆ ಇಲ್ಲ ರೀ, ಮಾಡಬೇಕು.
ನೋಡ್ರಿ, 2 ದಿವಸ ಆತು.
ಧೂಳ ಹೊಡ್ಕೊಳ್ಳೋದೆಲ್ಲ ಮುಗೀತ್ರಿ. ಈಗ ಒರ್ಸ್ಕೊಂಡ್ಬಿಡ್ತೀನಿ ನೋಡಿರಿ. ಒರ್ಸ್ಕೊಂಡೆ ಅಂದ್ರೆ ಕೆಲಸ ಕಂಪ್ಲೀಟ್ ಆದಂಗೆ ರೀ. ಇದಕ್ಕೆ ಏನೇನು ಬೇಕು ಅದಕ್ಕೆ ಹಾಕ್ಕೊಂಡು ಒರ್ಸ್ಕೊಳತ್ತೀನಿ ನೋಡಿರಿ. ನೀಟಾಗಿ ಎಲ್ಲ ಒರೆಸ್ಕೊಂಡು ಬಿಟ್ಟು ಕಾಸ ನಾನು ಹೋಗಿ ಬಾಂಡೆ ಅದು ತೊಳ್ಕೊಂಬರ್ತ್ಗೆ ಆರಿ ಬಿಡ್ತಾವೆ ರೀ. ಅಂದ್ರೆ ಸಾಮಾನು ಅದಕ್ಕೆ ಒಳ್ಳೆ ಶಿಫ್ಟ್ ಮಾಡೋಕೆ ಅನುಕೂಲ ಆಗುತ್ತೆ ರೀ. ಹೋಮ್ ಟೂರ್ ಮಾಡಿರಿ, ಹೋಮ್ ಟೂರ್ ಮಾಡಿರಿ ಅಂತ ಹೇಳ ಕಮೆಂಟ್ ಬರತ್ತೇವೆ ರೀ. ಮಾಡ್ಬೇಕಂತ ಅನ್ಕೊಂಡೀನಿ ರೀ. ಇದು ಟೈಮ್ ಒಂದು ಸಿಗವಲ್ದು ರೀ ನಾನು ಸ್ವಚ್ಛ ಮಾಡೋದ್ರೊಳಗೆ. ಇದೆಲ್ಲ ಪೂರ್ತಿ ಕಂಪ್ಲೀಟ್ ಆಗಿಂದ ಒಂದು ಸಲ ಮಾಡಿ ಹಾಕ್ತೀನಿ ರೀ. ಯಾಕಂದ್ರೆ ಮೊನ್ನೆಯಿಂದ ಕಮೆಂಟ್ ಬಂದಾವೆ ರೀ, ಹೋಮ್ ಟೂರ್ ಮಾಡಿರಿ ಅಂತೇಳಿ. ನನಗೆ ಮಾಡೋಕ್ಕಾಗಿಲ್ಲ ರೀ, ಸದ್ಯದಾಗ ನಾ ಮಾಡಿ ಹಾಕ್ತೇನೆ ರೀ. ಹೆಂಗಾರ ಹಬ್ಬಕ್ಕೆಲ್ಲ ಮನೆ ಕ್ಲೀನ್ ಮಾಡೇನಿ ರೀ, ಈಗ ಮಾಡ್ಕೊಂಡು ಹಾಕ್ತೇನೆ ರೀ. ಅದ್ರ ಮ್ಯಾಲೆ ನಿಲ್ಕುದಿಲ್ಲ ರೀ ನನಗೆ. ಒಂದು ಸ್ಟೂಲ್ ಇಟ್ಕೊಂಡು ಕುಂತ್ರೆ ಗಾವ್ ಆಗುತ್ತೆ ಅನ್ನೋಕೆ ಮ್ಯಾಲೆ ಒಂದು ಸ್ಟೂಲ್ ಇಟ್ಕೊಂಡು ಒರೆಸ್ಬೇಕು ರೀ. ಇಲ್ಲಕಂದ್ರೆ ನಿಂದ್ರಕ್ಕೂ ಗಾವ್ ಆಗಲ್ಲ ರೀ. ಇಲ್ಲಿ ಸಜ್ಜೆ ಐತೆ ಮ್ಯಾಲೆ, ಹಾಗಾಗಿ ಮ್ಯಾಲೆ ಕುಂತು ಒರೆಸ್ಬೇಕು ರೀ. ಅದನ್ನು ಒಂದು ಸ್ಟೂಲ್ ಇಟ್ಕೊಂಡು ಕುಂತು ಒರ್ಸಕ್ಕೆ ಅನುಕೂಲ ಆಕೈತೆ ರೀ. ಆಕ ನೀವು ಎಷ್ಟರ ಸ್ವಚ್ಛ ಮಾಡಿರಿಯಪ್ಪ, ನನಗಂತೂ ಮನೆ ಸಾಕಾದಂಗೆ ಆಗೈತೆ ನೋಡಿರಿ. ಸ್ವಚ್ಛ ಮಾಡಿ ಮಾಡಿ ಹುಡ್ರೆಲ್ಲ ತಂದು ತಂದು ಎಲ್ಲ ಅಲ್ಲಿದಲ್ಲೇ ಒಗದು ಬಿಡ್ತಾರೆ ರೀ. ಹೊಳ್ಳಿ ನಾನೇ ಮಾಡ್ಕೊಳೋದು ಮನೆ ಕೆಲಸನೂ ನಾನೇ. ಒಟ್ಟು ಇಲ್ಲಿ ಒಂದು ಕೆಲಸನ ಬೇರೆ ಮಾಡೋರು ಯಾರೂ ಇಲ್ಲ ರೀ. ಎಷ್ಟೊತ್ತರ ಇರಲಿ, ಏನೋ ರೆಸ್ಟ್ ಇಲ್ಲ, ಏನಿಲ್ಲ ರೀ. ಆರಾಮ ಇರಲಿಲ್ಲ ಅಂದ್ರೆ ಅದು ಹಂಗೆ ಇರುತ್ತೆ ರೀ. 2 ದಿವ್ಸ ಬಿಟ್ರೂ ನಾನೇ ಮಾಡ್ಕೋಬೇಕು. ಯಾಕಂದ್ರೆ ನಮ್ಮ ಮನ್ಯಾಗ ಹೆಣ್ಣು ಹುಡ್ರು ಇಲ್ಲ ರೀ, ಇರೋದು ಗಂಡು ಹುಡ್ರು. ಅವ್ರು ಏನೂ ಮಾಡೋದೇ ಇಲ್ಲ ರೀ. ಭಾಳ ಕಸ ದಬ್ತಾರೆ, ದೇವ್ರ ಮುಂದೆ ದೀಪ ಹಚ್ತಾರೆ ಅಷ್ಟೇ. ಅದನ್ನು ಬಿಟ್ರೆ ಬೇರೆ ಏನೂ ಮಾಡೋಂಗಿಲ್ಲ. ಹಚ್ಬೇಕಿಲ್ಲ ಹಚ್ಬೇಕಿಲ್ಲ ಅಂತಾರೆ, ಅವ್ರು ಮಾಡೋದೇ ಇಲ್ಲ ರೀ. ಹಚ್ಚಿ ಏನು ಮಾಡೋದು ರೀ? ಹಂಗೇನ್ರ ನಾನು ಸುಸ್ತಾಗೈತಿ ಅಂತ ಕೆಲಸ ಅದು ಮಾಡೋದು ಬಿಟ್ರೆ ಕಸ ದಬ್ತಾರೆ, ಭಾಳ ದೀಪ ಹಚ್ತಾರೆ. ಅದು ಅಷ್ಟು ಬಿಟ್ರೆ ದೇವ್ರ ಮುಂದೆ ದೀಪ ಹಚ್ಚೋದು, ಪೂಜೆ ಮಾಡೋದು ಅಷ್ಟೇ ರೀ. ಬೇರೆ ಕೆಲಸ ಮಾಡೋದಿಲ್ಲ, ಅನಿವಾರ್ಯ ರೀ. ಮಾಡ್ಕೊಳಬೇಕಲ್ರಿ, ಬಿಡುಗಡೆ ಇಲ್ಲ. ಇವು ಒರೆಸುವ ಕೈ ಹಿಡಿತಾವೆ ನೋಡಿರಿ. ಧೂಳ ಏನು ಬಡ ಬಡ ಹೊಡ್ಕೊಂಡ್ವಿ ಒರ್ಸಿದ್ರಿ. ಅವು ಗ್ಲಾಸ್ ಕಲಿ ಎಲ್ಲ ಕುಂತು ಬಿಟ್ಟಿರ್ತಾವೆ, ಜಲ್ದಿ ಹೋಗೋದಿಲ್ಲ ಬಿಡೋದಿಲ್ಲ. ಇವೆಲ್ಲ ಮೇಂಟೈನ್ ಮಾಡೋದು ಭಾಳ ಕಷ್ಟ ರೀ. ಇನ್ನೂ ಹಂಗೆ ಇರೋದು ಬೇಷ್ ರೀ. ಇಷ್ಟೆಲ್ಲ ಮಾಡಿ ನಾನು ಮೇಂಟೈನ್ ಮಾಡ್ಬೇಕು. ಈಗ ನೋಡಿರಿ ಎಷ್ಟೊತ್ತು ತನಕ ಕೈ ಹಿಡಿತೈತ್ರಿ ಅದು ಒರ್ಸೋದು ನನಗೆ. ಅಷ್ಟು ಮನೆ ಸ್ವಚ್ಛ ಮಾಡೋದು ಒಂದಾಗುತ್ತೆ, ಇವು ಗ್ಲಾಸ್ ಅಂತ ಇದ್ದು ಸ್ವಚ್ಛ ಮಾಡೋದು ಒಂದೇ ರೀ. ಕೈ ಹಿಡ್ದು ಬಿಡ್ತೈತೆ ಕೆಲಸ.
ನೋಡ್ರಿ, ಅದೆಲ್ಲ ಮುಗೀತ್ರಿ. ಈಗ ಮಾಡ ಎಷ್ಟು ಒರೆಸ್ಕೊಂಡ್ಬಿಡ್ತೀನಿ. ಇದಿಷ್ಟಾರ ಗ್ಯಾಸ್ ಕಟ್ಟಿ ಇಟ್ಟು ಒರೆಸ್ಕೊಂಡು ನೆಲ ಒರೆಸ್ಕೊಂಡೆ ಅಂದ್ರೆ ಕಂಪ್ಲೀಟ್ ರೀ. ಮ್ಯಾಗಿನ ಎಲ್ಲ ಗ್ಲಾಸ್ ಅದು ಒರೆಸ್ಕೊಳ್ಳೋದು ಮುಗೀತು ರೀ. ಸಜ್ಜೆದೆಲ್ಲ ಒರೆಸ್ಕೊಂಡೀನಿ. ಇವೊಂದಿಷ್ಟು ಮಾಡ ಇಷ್ಟು ಒರೆಸ್ಕೊಂಬಿಟ್ರೆ ಮುಗೀತು ನೋಡ್ರಿ ಅಡ್ಗೆ ಮನೆದು. ಇನ್ನೇನು ಭಾಳ ಇಲ್ಲ. ನೋಡ್ರಿ, ಇಷ್ಟಕ್ಕಂದ್ರೆ ಸಾಮಾನು ತಿಕ್ಕಿತೀನಿ. ಈಗ ಒಂದು ಅರ್ಧ ಒರೆಸಿ ಜೋಡ್ಸೀನಿ ರೀ. ಇನ್ನೂ ಅದಾವ, ಇನ್ನೂ ತೊಳೆಯೋ ಅದಾವ ನೋಡ್ರಿ. ಅಷ್ಟು ಈಗ ಒರೆಸಿ ಶಿಫ್ಟ್ ಮಾಡ್ಬೇಕು ಈಗ. ಎಲ್ಲೆಲ್ಲಿ ಅದಾವ ಕಿತ್ತು ಮುಂದಾಗ ಏನು ಅನ್ಸಲ್ಲ, ಹೊಳ್ಳಿ ಜೋಡಿಸ್ಬೇಕಾರೆ ಭಾಳ ಕಷ್ಟ ಐತ್ರಿ. ಈಗ ಒಂದು ಅರ್ಧ ಜೋಡ್ಸೀನಿ ರೀ. ಇವಿಷ್ಟು ಆದ್ರೆ ಇನ್ನೊಂದು ಸ್ವಲ್ಪ ಅದಾವ ರೀ, ಇನ್ನೇನು ಭಾಳ ಇಲ್ಲ. ಅವೊಂದಿಷ್ಟು ಇವನ್ ಮೊದಲು ಒರೆಸಿ ಇಟ್ಕಾಸ ಅವೊಂದಿಷ್ಟು ತಿಕ್ಬೇಕು ರೀ ಈಗ. ಇವಾಗ ಹಬ್ಬಕ್ಕೆ ಮನೆ ಸ್ವಚ್ಛ ಮಾಡೋತ್ಗೆ ಸಾಕಾಗ್ದಂಗೆ ಆಗೈತೆ ನೋಡ್ರಿ. ಸುಸ್ತು ಅಂದ್ರೆ ಆ ಪರಿ ಆಗೈತಿ. ಏಕ ಮಾಡೋದ ಮಾಡೋದ ಕೆಲಸನ.
ಅದ್ರ ಮುಂಜಾನೆ ಮಕ್ಳು ಸ್ಕೂಲಿಗೆಲ್ಲ ಹೋದ್ಮೇಲೆ ರೆಡಿ ಮಾಡ್ಕೋಬೇಕ್ರಿ. ಅವ್ರು ಹೋಗುತ್ತನ ಅವ್ರಿಗೆಲ್ಲ ಬಾಕ್ಸ್ ಮಾಡಿ ಅವ್ರನ್ನ ರೆಡಿ ಮಾಡಿಸಿ ಕಳಿಸಿ ಅವ್ರು ಹೋದ್ಮೇಲೆ ಮಾಡ್ಕೊಳೋದ್ರಿ. ಒಂದೊಂದು ರೂಮ್ ಮಾಡ್ಕೊಳತ್ತೀನಿ ರೀ. ಇದು ಅಡ್ಗೆ ರೂಮಿಂದ ಅಷ್ಟೇ ಕ್ಲೀನ್ ಮಾಡೀನಿ ರೀ. ಅಷ್ಟು ಸಾಮಾನು ತಿಕ್ಕೊಂಡೀನಿ. ಮತ್ತು ನಾಳೆ ಅವು ಉಳ್ದು ಎಲ್ಲ ಸ್ವಚ್ಛ ಮಾಡ್ಕೋಬೇಕ್ರಿ. ನನ್ನ ಮಗ ಜೀಡಿ ಹೊಡ್ಯಾತ್ತಾನ. ಅಡ್ಗೆ ಮನೆ ಪೂರ್ತಿ ಕಂಪ್ಲೀಟಾಗಿ ಮುಗ್ದೈತ್ರಿ. ಈಗ ಈಚೆ ಕಡೆ ಬೆಡ್ರೂಮ್ ಮಾಡತ್ತೀವಿ. ಈಗ ಇನ್ನು ಆ ಕಡೆನೂ ಒಂದು ರೂಮ್ ಐತಿ, ಮಾಡ್ಕೋಬೇಕ್ರಿ. ಅದಕ್ಕೆ ಅಡ್ಗೆ ಮನೆ ಪೂರ್ತಿ ಕಂಪ್ಲೀಟ್ ಆತ್ರಿ. ಈಗ ನೆಕ್ಸ್ಟ್ ಇದನ್ನ ಮಾಡತ್ತೀವಿ ನೋಡ್ರಿ. ಅದಕ್ಕೆ ಒಂದು ಸ್ಕೂಲು ಮಧ್ಯಾಹ್ನ ಮೇಲೆ ಐತೆ ರೀ. ಅವು ಇರೋದ್ರೊಳಗೆ ಯಾಕೆ ಮ್ಯಾಲೆಲ್ಲ ನನಗೆ ಹತ್ತಿ ಜೀಡಿದಾಗ ಕೊಡೋಕೆ ಆಗಲ್ಲ ರೀ. ಅಕ್ಕ ಅವನ್ನ ದಬ್ಬಕ್ಕೆ ಹಚ್ಚಿ ನೋಡ್ರಿ. ಈಗ ಸೈಡ್ ದಬ್ಕೊಪ್ಪು ಹಗುರ್ಕ ಬಡ್ಸ್ಕೊಂಡಿ ಅಲ್ಲಿ ಮ್ಯಾಲೆ ತಲೆಗೆ. ಹ್ಞೂ, ಹಂಗೆ ಕುಂತ ದಬ್ಬು. ಹಗುರ್ಕ ಮ್ಯಾಗ ಪೂರ್ತಿ ಸಜ್ಜೆ ಮೇಲೆ ಸ್ವಚ್ಛ ಆತಾನ. ಹಾಂ, ಸುತ್ತಾರ್ದಾರ ಅಕ್ಕಿ ಒರ್ಸ್ಕೊಪ್ಪು. ಅವಾಗ ಅವಾಗ ಒರ್ಸಿರ್ತೀವಿ, ಭಾಳ ಹೊಲಸೇನು ಇರಲ್ಲ. ನೋಡ್ರಿ, ಹಂಗೆ ಸಂಜೆಗೆ ಸ್ವಲ್ಪ ಕೊಬ್ಬರಿ ಇದ್ದವು ರೀ, ಅವನ್ನ ಮಿಕ್ಸಿಗೆ ಹಾಕ್ಕೊಂಡು ಕಡುಬರ ಮಾಡಿಕೊಟ್ರಾತು ಅಂತೇಳಿ ಅವ್ರಿಗೆ ಕುಚ್ಚಿದ ಕಡುಬು ಮಾಡತ್ತೀನಿ ರೀ. ಅಂದಿದಾರ ಹೈರಾಣ ಆಗಿರ್ತಾರ ರೀ, ಸ್ವಲ್ಪ ಉಂಡ್ರೆ ಸ್ವಲ್ಪ ಸಮಾಧಾನ ಆಕೈತಿ. ಹಂಗಾಗಿ ಈ ಥರ ಕಡುಬು ಮಾಡ್ಕೊಳತ್ತೀವಿ ನೋಡ್ರಿ. ಇವತ್ತಿನ ವಿಡಿಯೋ ನಿಮಗೂ ಕೂಡ ಇಷ್ಟ ಆಗೈತಿ ಅಂತ ನಾನು ಅಂದ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಾಗ ಮತ್ತೆ ಸಿಗ್ತೀನಿ ರೀ. ಯಾರೆಲ್ಲ ನನ್ನ ಚಾನಲ ನೋಡ್ತಾ ಇದ್ದೀರಾ ನಿಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಯಾಕಂದರೆ ಇದೇ ಥರ ವಿಡಿಯೋ ನೋಡ್ತಾ ಇದ್ದೀರ ಈಗ ಆಲ್ರೆಡಿ, ಇನ್ನೂ ಮುಂದೆ ನೋಡಿ ಇದೇ ಥರ ಸಪೋರ್ಟ್ ಮಾಡಿರಿ ಅಂತ ನಿಮ್ಮೆಲ್ಲರಂತೇಳಿ ನಾನು ಕೇಳ್ಕೊಳತ್ತೀನಿ ರೀ. ಯಾಕಂದ್ರೆ ನೀವು ನೋಡಿದರೆ ಎಲ್ಲರೂ, ಇಲ್ಲ ಅಂದ್ರೆ ವೇಸ್ಟ್ ಚಾನಲ್ ಮಾಡಿದ್ದು. ಹಾಗಾಗಿ ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದ ಯಾವಾಗಲೂ ನನ್ನ ಮೇಲೆ ಇರಲಿ ಅಂತ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಾಗ ಮತ್ತೆ ಸಿಗ್ತೀನಿ ರೀ.